ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? Welcome back to my YouTube channel. ಇವತ್ತು ಮಾರ್ನಿಂಗ್ ಸಂಡೇ. ಸಂಡೇ ಅಂದರೆ ಏನು ಅಂತ ಏನು ಗಡಿಬಿಡಿ ಇರಲ್ಲ ಅಲ್ವಾ? ಸೊ ಹಾಗಾಗಿ ಎಲ್ಲ ಸ್ವಲ್ಪ ಲೇಟಾಗಿ ಏಳೋದು ಲೇಟಾಯಿತು. ಸೊ ಎದ್ಮೇಲೆ ಏನು ಮಾಮೂಲಿ ಗಡಿಬಿಡಿಗೆ ಏನು ತಿಂಡಿ ಮಾಡ್ತೀವೋ ಅದನ್ನೇ ಮಾಡೋಕ್ಕೆ ಬೇಜಾರು ಅನ್ನಿಸ್ತು. ಸೊ ರೊಟ್ಟಿ ಮಾಡೋಣ, ಅಕ್ಕಿ ರೊಟ್ಟಿ ಮಾಡಿ ಪಲ್ಯ ಮಾಡೋಣ ಅಂತ ಯೋಚನೆ ಮಾಡಿದೆ. ಬಟ್ ಫ್ರಿಜ್ಜಲ್ಲಿ ಏನೂ ಇರಲಿಲ್ಲ, Capsicum ಇತ್ತು. ಆ್ಯಂಡ್ ಡಾಕ್ಟ್ರು ಇಚ್ಚಿಂಗ್ ಪ್ರಾಬ್ಲಮ್ ಇರೋದ್ರಿಂದ ಈ ಬದನೆಕಾಯಿ ಇವೆಲ್ಲ ಸ್ವಲ್ಪ ಕಡಿಮೆ ಮಾಡಿ ಅವಾಯ್ಡ್ ಮಾಡಿ ಅಂತ ಹೇಳೋದ್ರಿಂದ ನಾನು Capsicum ಹಾಕಿ ಸ್ವಲ್ಪ ಪಲ್ಯ ಮಾಡ್ಕೊಂಬಿಡೋಣ ರೊಟ್ಟಿಗೆ ಅಂತ ಹೇಳಿ ಯೋಚನೆ ಮಾಡಿದೆ. ಸೊ ಅಕ್ಕಿ ರೊಟ್ಟಿ ನನ್ನ ಫೇವ್ರೇಟು. ಸೊ ಕೆಲಸ ಎಲ್ಲ ಜಾಸ್ತಿ ಆಗುತ್ತೆ ಅಕ್ಕಿ ರೊಟ್ಟಿಗೆ. ಒಂದೇ ಥರ ಪಲ್ಯ ಎಲ್ಲ ಇದ್ದರೆ ಬೋರ್ ಆಗುತ್ತೆ. 2-3 ಥರ ಪಲ್ಯ, ಚಟ್ನಿ ಪುಡಿ, ಮೊಸರು ಈ ಥರ ಎಲ್ಲ ಮಾಡಿಕೊಂಡು ಒಂದೇ ಥರ ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ಅಮ್ಮ ಮೇಲೆ ಹೋದರೆ ಯಾವಾಗಲೂ ಈ ಥರ ರೊಟ್ಟಿನಂತೂ ಇದ್ದೇ ಇರುತ್ತೆ. ಅಮ್ಮ ಎರಡೆರಡು ಥರ ಪಲ್ಯ ಮಾಡಿ, ಚಟ್ನಿ ಪುಡಿ, ಮೊಸರು ಹೀಗೆಲ್ಲ ಹಾಕಿ ತಟ್ಟೆಗೆ ತೊಗೊಬಂದು ಕೊಟ್ಟ ತಕ್ಷಣ ಇನ್ನೊಂದು 4 ರೊಟ್ಟಿ ಜಾಸ್ತಿನೇ ತಿನ್ನೋಣ ಅನಿಸುತ್ತೆ. ಬಟ್ ತಿನ್ನೋಕ್ಕಾಗಲ್ಲ, 2, 2.5 ಅಷ್ಟೇ ತಿನ್ಬೋದು. ಸೊ ಹಾಗಾಗಿ ನಾನಿವತ್ತು ಅಕ್ಕಿ ರೊಟ್ಟಿ ಮಾಡ್ಕೊಳ್ಳೋಣ, ಕೆಲಸ ಜಾಸ್ತಿ ಆಗುತ್ತೆ, ಬಟ್ ಸಂಡೇ ಅಲ್ವಾ ಅಂತ ಏನು ಗಡಿಬಿಡಿ ಇರಲ್ಲ ಅಂತ ಹೇಳಿ ನಾನು ಅಕ್ಕಿ ರೊಟ್ಟಿನ ಯೋಚನೆ ಮಾಡಿದೆ. ಇವತ್ತು ಅಕ್ಕಿ ರೊಟ್ಟಿಗೆ ಕ್ಯಾಪ್ಸಿಕಮ್ದು ಏನು ಎಣ್ಗಾಯಿ ಪಲ್ಯ ಅಂತೀವಲ್ಲ ಅದೇ ಥರ ನೋಡೋಣ, ಟ್ರೈ ಮಾಡಿ. ನಾನು ಆ್ಯಕ್ಚುಲಿ ಫಸ್ಟ್ ಟೈಮ್ ಮಾಡ್ತಾಯಿರೋದು. ಸೊ ಚೆನ್ನಾಗಿ ಆಗ್ಬೋದು, ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ಅದನ್ನೇ ಮಾಡ್ಕೋತಾ ಇದ್ದೀನಿ. ಸೊ Capsicum ಇಲ್ಲಿ ಸ್ವಲ್ಪ ಸಣ್ಣದಾಗೆ ಹೆಚ್ಕೊಂಡ್ರೆ ಕರ್ಗೋಗ್ಬಿಡುತ್ತೆ ಅಲ್ವಾ, ಹಾಗಾಗಿ ಸ್ವಲ್ಪ ದೊಡ್ಡ ದೊಡ್ಡ ಹೋಳಾಗೆ ಮಾಡ್ಕೋತಾ ಇದ್ದೀನಿ. ನಮ್ಮನೇಲಿ ಎಣ್ಗಾಯಿ ಪಲ್ಯ ಮಾಡೋದು ಅಂದರೆ ಇದು ಹುಚ್ಚೆಳ್ಳು, ಗುರೆಳ್ಳು ಅಂತ ಹೇಳ್ತೀವಲ್ಲ, ಇದನ್ನು ಯೂಸ್ ಮಾಡೇ ಮಾಡ್ತೀವಿ. ತುಂಬಾ ಟೇಸ್ಟಾಗಿರುತ್ತೆ. ನನಗೆ ಗೊತ್ತಿರೋ ಹಾಗೆ ನಾನು ಯೂಸ್ ಮಾಡ್ತೀನಿ, ಬಟ್ ಬೇರೆಯವರೆಲ್ಲ ಏನು ಮಾಡ್ತಾರೆ, ಯಾವ ಥರ ಮಾಡ್ತಾರೆ ಅಂತ ನಂಗೆ ಗೊತ್ತಿಲ್ಲ. ಕೆಲವರು ಎಳ್ಳು ಹಾಕ್ತಾರೆ ಅನ್ಕೋತೀನಿ, ಇದಿಲ್ಲ ಅಂತ ಅನ್ನೋರು. ಬಟ್ ಇದು ಹಾಕಿದರೆ ಟೇಸ್ಟ್ ಇರುತ್ತೆ. ಬಟ್ ಸಿಗುತ್ತೆ ಇದು ಎಲ್ಲ ಕಡೆ. ಇದನ್ನು ಟ್ರೈ ಮಾಡಿ. ಇದನ್ನು ಸಣ್ಣ ಉರಿಲಿ ಹುರ್ಕೋಬೇಕಾಗತ್ತೆ, ಅಂದರೆ ಅದು ಸಿಡಿಯುತ್ತಲ್ಲ ಆವಾಗ ನಾವು ಹುರ್ಕೋಬೇಕು. ಹುರಿದಿಟ್ಕೊಂಡು ಸ್ವಲ್ಪ ಬಿಸಿ ಮಾಡಿ, ಎಣ್ಣೆ ಹಾಕ್ಕೊಳ್ಳೋದು ಬೇಡ, ಹಾಗೆ ಡ್ರೈನೇ ಬಿಸಿ ಮಾಡಿ ಇಟ್ಕೊಂಡು ಅದು ಚಟಪಟ ಸಿಡಿಯೋ ತಕ್ಷಣ ಅದನ್ನು ಆಫ್ ಮಾಡಿಕೊಂಡು ಸೈಡಿಗೆ ಇಟ್ಕೊಂಡು, ನಂತರ ಇಲ್ಲಿ ಅದೇ ಬಾಣಲಿಗೆ ಶೇಂಗಾ ಬೀಜನ ಚೆನ್ನಾಗಿ ಹುರ್ಕೋತಾ ಇದ್ದೀವಿ. ಹುರ್ಕೊಂಡ್ಮೇಲೆ ಅದಕ್ಕೇ ಒಂದು ಸ್ವಲ್ಪ ಹುರ್ಗಡ್ಲೆ ಹಾಕಿ ಬಿಸಿ ಮಾಡ್ಕೋತಾ ಇದ್ದೀನಿ. ಹುರ್ಗಡ್ಲೆ ಏನು ಹುರಿಯೋದು ಬೇಡ, ಸ್ವಲ್ಪ ಬಿಸಿ ಆದರೆ ಸಾಕಾಗುತ್ತೆ. ಇವಾಗಂತೂ ಶ್ರೇಯಾನ್ ತುಂಬಾ ಬೇಗ ಏಳ್ತಾ ಇದ್ದಾನೆ. ಬೇಗ ಅಂದರೆ ನಾನು ಅಟ್ಲೀಸ್ಟ್ ಒಂದು 6 ಓ ಕ್ಲಾಕಿಗೆ ಎದ್ದರೆ ಅವ್ನು 6:50 ಅಥವಾ 6:30 ಬಿಫೋರ್ ಅಂತೂ ಎದ್ದುಬಿಡ್ತಾನೆ. ಸೊ ನಾನು ಯಾವ ಥರ ಬ್ರೇಕ್ಫಾಸ್ಟ್ ಇಟ್ಕೊಂಡ್ರು ನನಗೆ ಏನೂ ಯೂಸ್ ಆಗೋಲ್ಲ. ಈಸಿ ಇಟ್ಕೊಂಡ್ರೂ ಅವ್ನು ರೆಡಿ ಇರ್ತಾನೆ. ಈ ಥರ ರೊಟ್ಟಿ ಈ ಥರ ಐಟಮ್ ಇಟ್ಕೊಂಡ್ರು ಅವ್ನು ರೆಡಿ ಇರ್ತಾನೆ. ಹಾಗಾಗಿ ಅವನ ಕಡೆ ಇದು ಮಾಡಿದೆ.
ರೊಟ್ಟಿನೇ ಮಾಡೋಣ ಅಂತ ಯೋಚನೆ ಮಾಡಿದೆ. ಬೆಳಿಗ್ಗೆ ಎದ್ಬಿಟ್ಟು ಒಂದು ಜಾತಿ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊಂಬಿಡ್ತಾನೆ. ಅವ್ರ ಅಣ್ಣನ ಜೊತೆ ಜಗಳ ಮಾಡೋದು ಅಥವಾ ನನಗೇನಾದ್ರು ಕಿರಿಕ್ ಕೊಡೋದು, ಸ್ವಲ್ಪ ಕಿರಿಕ್ ಪಾರ್ಟಿನೇ ಆಗಿಬಿಟ್ಟಿದ್ದೆ ನಾನು. ಸೊ TV ಹಾಕ್ಕೊಟ್ರೆ ಸ್ವಲ್ಪ ಹೊತ್ತು ಇರ್ತಾನೆ, ಬಟ್ ಕಂಟಿನ್ಯೂಸ್ ಬೆಳಿಗ್ಗೆ ಎದ್ದಾಗಿಂದನೂ ಅಷ್ಟೋ ತನಕ ಒಂದು 9:30 ಬ್ರೇಕ್ಫಾಸ್ಟೆಲ್ಲ ಮುಗಿಯೋ ತನಕನೂ ಒಂದು TV ಹಾಕ್ಕೊಟ್ಬಿಟ್ರೆ ತುಂಬ ಒಳ್ಳೆಯದಲ್ಲ ಅಲ್ಲ ಮಕ್ಕಳಿಗೆ ಸ್ಕ್ರೀನ್ ಟೈಮ್. ಹಾಗಾಗಿ ನಾನು ಅವಾಯ್ಡ್ ಮಾಡೋಣ ಅಂತ ಅನ್ಕೋತೀನಿ. ಬಟ್ ಅವನ ಜೊತೆಗೆ ಟೈಮ್ ಸ್ಪೆಂಡ್ ಮಾಡಿದರೆ ಅವನು ಇರ್ತಾನೆ, ಇಲ್ಲ ಅಂದರೆ TV ಹಾಕ್ಕೊಟ್ಟು ನಮ್ಮ ಕೆಲಸ ನಾವು ಮಾಡ್ತಾಯಿದ್ರೆ ಕಂಟಿನ್ಯೂಸ್ TV ನೋಡಿ ನೋಡಿ ಒಂಥರ ಹಠ ಶುರು ಮಾಡ್ಕೊಂಡ್ಬಿಟ್ಟಿದ್ದಾನೆ. ಸೊ ಅದು ಎಫೆಕ್ಟ್ ಆಗ್ತಿದೆ ಅಂತ ನನಗೊಂದು ಕಡೆ ಅನಿಸುತ್ತೆ. ಬಟ್ ನನಗಿಲ್ಲಿ ಕೆಲಸ ಆಗೋದ್ರಿಂದ ಸ್ವಲ್ಪ ಹೊತ್ತಾದ್ರೂ ಹಾಕ್ಕೊಡ್ಬೇಕು. ಬಟ್ ಫ್ಯೂಚರ್ ನಾನು ಅದನ್ನ ಸ್ವಲ್ಪ ಕಂಟ್ರೋಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ನಾನು ಬ್ಯಾಕು ವೀಡಿಯೋದಲ್ಲಿ ನಾನು ಜೀರಿಗೆ, ಕೊತ್ತಂಬರಿ, ಸಾಸಿವೆ, ಮೆಂತ್ಯ ಇದಿಷ್ಟು ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡ್ಕೊಂಡಿದ್ದೀನಿ ಪಲ್ಯಕ್ಕೆ. ನಂತರ ಇಲ್ಲಿ ಬಾಣಲೆಗೆ ಎಣ್ಣೆ, ಸಾಸಿವೆ, ಜಜ್ಜಿಟ್ಕೊಂಡಿರೋ ಬೆಳ್ಳುಳ್ಳಿ ಇದಿಷ್ಟನ್ನು ಹಾಕಿ ಕೆಂಪಾಗೋ ತನಕ ಹುರ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ. ನಂತರ ಇದಕ್ಕೆ ಕೈ ಕಟ್ ಮಾಡ್ಕೊಂಡಿರ್ತೀವಲ್ವ ಟೊಮೆಟೊ ಮತ್ತು ಈರುಳ್ಳಿ, ಅದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಹಸಿಮೆಣಸನ್ನ ನಾನು ಹುರ್ಕೊಳ್ಳೋಕೆ ಹಾಕ್ಕೊಂಡಿಲ್ಲ, ಅದು ಅಷ್ಟೊಂದು ಚೆನ್ನಾಗಾಗಲ್ಲ ಅಂತ ಅಮ್ಮ ಹೇಳಿದರು. ಹಾಗಾಗಿ ನಾನು ಫ್ರೈ ಮಾಡೋಕ್ಕೆ ಕಟ್ ಮಾಡ್ಕೊಂಡು ಹಾಕಿಟ್ಕೋತಾ ಇದ್ದೀನಿ. ಅರಿಶಿನ ಉಪ್ಪು ಎಲ್ಲ ಹಾಕಿದರೆ ಸ್ವಲ್ಪ ಬೇಗ ಫ್ರೈ ಆಗುತ್ತೆ. ಈರುಳ್ಳಿ ಸ್ವಲ್ಪ ಕೆಂಪಾದ ತಕ್ಷಣ ನಾವು ಈರುಳ್ಳಿ ಅಂದರೆ ಟೊಮೆಟೊನ ಹಾಕ್ಕೋಬೇಕು. ಟೊಮೆಟೊ ಹಾಕಿ ಫ್ರೈ ಆದಮೇಲೆ ನಂತರ Capsicum ಹಾಕ್ಕೋಬೇಕು. Because ಫಸ್ಟಿಗೆ ಹಾಕ್ಕೊಂಬಿಟ್ರೆ Capsicum ಕರ್ಗೋಗ್ಬಿಡುತ್ತೆ, ತುಂಬ ಸಾಫ್ಟ್ ಇರೋದ್ರಿಂದ ಬೇಗ ಕರ್ಗೋಗುತ್ತೆ. ನಾನು ಕೂಡ ಇಲ್ಲಿ ಹಾಗೆ ಮಾಡ್ತಾಯಿದ್ದೀನಿ. ಈಗ Capsicum ಹಾಕ್ಕೊಂಡು ಅದನ್ನು ಸಣ್ಣ ಉರಿಲಿ ಇಟ್ಕೊಂಡು ನಾವು ಏನು ಹುರ್ಕೊಂಡಿರ್ತೀವಲ್ವ ಶೇಂಗಾ ಬೀಜ, ಎಳ್ಳು, ಹುರ್ಗಡ್ಲೆ, ಜೀರಿಗೆ, ಕೊತ್ತಂಬರಿ ಅದನ್ನೆಲ್ಲನೂ ಒಂದು ಸ್ವಲ್ಪ ಕಾಯಿ ತುರಿ, ಹುಣಸೆ ಹಣ್ಣು ಹಾಕ್ಕೊಂಬಿಟ್ಟು, ಹುಣಸೆ ಹಣ್ಣು ನಾವು ಟೊಮೆಟೊ ಆಗಲೇ ಹಾಕಿಟ್ಕೊಂಡಿರೋದ್ರಿಂದ ನಮಗೆ ಹುಳಿ ಎಷ್ಟು ಬೇಕು ನೋಡಿಕೊಂಡು ಹುಣಸೆ ಹಣ್ಣು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಲಿಂಬೆ ಹಣ್ಣು ಬದಲು ಹುಣಸೆ ಹಣ್ಣು ಯೂಸ್ ಮಾಡ್ಕೊಳ್ಳೋಣ, ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇದನ್ನೆಲ್ಲ ಹಾಕಿಟ್ಕೊಂಡು ಒಂದು ಸ್ವಲ್ಪ ನಾವು ನುಣ್ಣಗಾಗೋ ಹಾಗೆ ಮಸಾಲೆನ ರುಬ್ಕೊಂಡು ನಂತರ ಬಿಸಿ ಮಾಡ್ಕೊಂಡಿರೋ ಹುಚ್ಚೆಳ್ಳು, ನೀವು ಈ ಕಡೆ ಹುಚ್ಚೆಳ್ಳು ಅಥವಾ ಗುರೆಳ್ಳು ಅಂತ ಹೇಳ್ತೀವಿ, ನೀವೇನು ಹೇಳ್ತೀರಾ ಅಂತ ನನಗೆ ಗೊತ್ತಿಲ್ಲ. ಸೊ ಇದನ್ನು ಹಾಕಿ ಒಂದು ರೌಂಡು, ಅಂದರೆ ಅದು ಫುಲ್ಲು ನಯಸ್ ಆಗೋದು ಬೇಡ, ಒಂದೆರಡು ರೌಂಡ್ ಮಾಡ್ಕೊಂಬಿಟ್ರೆ ಸಾಕಾಗತ್ತೆ. ಆನಂತರ ಅದನ್ನು ನಾವೇನು ಹುರ್ಕೊಂಡಿರ್ತೀವಲ್ಲ ವೆಜಿಟೇಬಲ್ಸು, ಅದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಮಗೆ ಎಷ್ಟು ದಪ್ಪ ಬೇಕು, ಬಟ್ ಅಂದರೆ ಹುರ್ಗಡ್ಲೆ ಹಾಕಿರೋದ್ರಿಂದ ಅದು ದಪ್ಪ ಬರುತ್ತೆ, ಹಾಗಾಗಿ ಕಾಯಿ ಹುರ್ಗಡ್ಲೆ ಹಾಕಿರೋದ್ರಿಂದ ದಪ್ಪ ಬರುತ್ತೆ. ಸೊ ನಮಗೆ ಎಷ್ಟು ನೀರು ಬೇಕೋ ಅದನ್ನ ಹಾಕಿ ಉಪ್ಪು ಬೆಲ್ಲ ಹಾಕು, ಸ್ವಲ್ಪ ಬೆಲ್ಲ ಹಾಕಿದರೆ ಟೇಸ್ಟ್ ಆಗುತ್ತೆ. ಉಪ್ಪು ಬೆಲ್ಲ, ಹುಣಸೆಹಣ್ಣು ಹುಳಿ ಆಲ್ರೆಡಿ ಹಾಕಿರೋದ್ರಿಂದ ಬೇಡ. ಸೊ ಚೆನ್ನಾಗಿ ಕುದಿಯೋ ತನಕ ಕುದಿಸ್ಕೊಂಬಿಡೋಣ.
ಅದು ಚೆನ್ನಾಗಿ ಕುದ್ಮೇಲೆ ಬೇವಿನ ಸೊಪ್ಪು ಅಥವಾ ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ಟು ಆಫ್ ಮಾಡಿದರೆ Capsicumದು ಎಣ್ಗಾಯಿ ಪಲ್ಯ ರೆಡಿ. ಇಲ್ಲಿ ನಾನು ಸೌತೆಕಾಯಿ ರಾಯ್ತ ಮಾಡಿದ್ದೀನಿ ಸೈಡಿಗೆ ಹಾಕ್ಕೊಳ್ಳೋಕ್ಕೆ, ರೊಟ್ಟಿಗೆ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಸೌತೆಕಾಯಿ ತುರಿದು ಮಾಡ್ಕೊಳ್ಳೋದಿದು. ನೆಕ್ಸ್ಟ್ ಟೈಮ್ ಯಾವಾಗಲೂ ರೆಸಿಪಿ ತೋರಿಸ್ತೀನಿ. ಸೊ ಇಲ್ಲಿ ಸಾತ್ವಿಕನ್ನ ಸ್ಕೂಲಿಗೆ ಬಿಡೋಣ ಅಂತ ಹೇಳಿಬಿಟ್ಟು ಹೊರಗಡೆ ಬಂದೆ. ಒಂದು ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದ, ಒಂದು ಬಸ್ ಹೋಯಿತು. ಆ್ಯಕ್ಚುಲಿ ನಮ್ಮ ರೋಡಲ್ಲಿ ಅವ್ನ ಸ್ಕೂಲ್ ಬಸ್ಸು 3 ಬಸ್ ಹೋಗುತ್ತೆ. 5, 6, 21 ಒಂದೊಂದು ಬಸ್ಸು ಒಬ್ಬೊಬ್ಬರು, ಬಟ್ ಇವಂದು 21 ಬಸ್ಸು. ಅದು ಬರೋದು ಒಂದು ಸ್ವಲ್ಪ ಲೇಟು. ಒಂದು ಸಲ 5 ಫಸ್ಟ್ ಬರುತ್ತೆ, 6 ಬರುತ್ತೆ, ಇಲ್ಲ 21 ಬರುತ್ತೆ, ಈ ರೀತಿ. ಸೊ ಜಾಸ್ತಿ ಬರೋದು ಲಾಸ್ಟಿಗೆ 21. ಸೊ ಹಾಗಾಗಿ ಸ್ವಲ್ಪ ಹೊತ್ತು ವೆಯ್ಟ್ ಮಾಡಬೇಕಾಗತ್ತೆ. ಅವ್ನು ಬಸ್ ಬಂದ ತಕ್ಷಣ ಅವನನ್ನು ಕಳಿಸ್ಬಿಟ್ಟು ನಾನು ಹೊರಟೆ ಮನೆ ಒಳಗೆ ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂಥೇಳಿ. ಸೊ ಸಾತ್ವಿಕನ ಕಳಿಸ್ಬಿಟ್ಟು ನಾನು ಬ್ರೇಕ್ಫಾಸ್ಟ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ರೊಟ್ಟಿ ಮಾಡ್ಕೊತಾ ಇದ್ದೀನಿ. ಬಸ್ಸು ಹೋಗೋ ಟೈಮಲ್ಲಿ ಬರೋ ಟೈಮಲ್ಲಿ ನಾವು ಜೊತೇಲಿರೋದು ತುಂಬ ಸೇಫ್ಟಿ. ರೋಡ್ ಸೈಡು ಮಕ್ಕಳು ಹೇಗೆ ಬೇಕಾದ್ರೂ ಹತ್ಕೊಂಡ್ಬಿಡ್ತಾರೆ. ಬಸ್ ಬರೋ ಟೈಮಲ್ಲೂ ಗೊತ್ತೂ ಆಗಲ್ಲ, ಅವ್ರ ಲೋಕದಲ್ಲಿ ಅವ್ರು ಇರ್ತಾರೆ. ಹಾಗಾಗಿ ಅವ್ನು ಫಸ್ಟು ನಾನು ಅವ್ನ ಕಳಿಸ್ಬಿಟ್ಟು ಬಂದು ಬ್ರೇಕ್ಫಾಸ್ಟ್ ಮಾಡ್ಕೋತೀನಿ. ಆ ಬ್ರೇಕ್ಫಾಸ್ಟ್ಗೆ ಅಮ್ಮ ಮಾಡಿಕೊಟ್ಟು ಕಳಿಸಿದ್ದು ಚಟ್ನಿ ಪುಡಿ ಇತ್ತು. ಚಟ್ನಿ ಪುಡಿ ಇದನ್ನು ಪಲ್ಯನ ಹಾಕ್ಕೊಂಡು ತಿಂದು ಬ್ರೇಕ್ಫಾಸ್ಟ್ ಮುಗಿಸ್ಕೊಂಡೆ. ತುಂಬ ಚೆನ್ನಾಗಾಗಿತ್ತು ಪಲ್ಯ ಕೂಡ. ಬದನೆಕಾಯಿನೇ ಬೇಕಂತೇನಿಲ್ಲ, ಅದಕ್ಕೆ ಹೀರೆಕಾಯಿ, Capsicum ಯಾವ್ದು ಬೇಕಾದ್ರೂ ನಾವು ಟ್ರೈ ಮಾಡ್ಬೋದು. ಇದು ಮೊಸರು ಹಾಕಬೇಕಿತ್ತು, ಆದರೆ ಸ್ವಲ್ಪ ನೀರು ತೊಳೆದು ಹಾಕಬೇಕಾದ್ರೆ ನೀರು ಸ್ವಲ್ಪ ಜಾಸ್ತಿ ಆಗೋಯಿತು ರಾಯ್ತಕ್ಕೆ. ಸೊ ಏನೋ ಒಂದು ಆಯ್ತಲ್ಲ ಒಂದು ಬ್ರೇಕ್ಫಾಸ್ಟ್ ಅಂತ ಹೇಳ್ಬಿಟ್ಟು ಬ್ರೇಕ್ಫಾಸ್ಟ್ ಒಂದು ಮುಗಿಸ್ಕೊಂಡೆ. ಶ್ರೇಯಾನ್ಗೂ ತಿನ್ನಿಸ್ಕೊಂಡೆ. ಪೀಸ್ ಪೀಸ್ ಮಾಡಿಕೊಟ್ರೆ ತಿಂತಾನೆ. ಶ್ರೇಯಾನ್ಗೆ ರೊಟ್ಟಿ ಇಷ್ಟ ಆಗುತ್ತೆ, ಇಷ್ಟಪಟ್ಟು ತಿಂತಾನೆ ಅವನು. ಪೀಸ್ ಪೀಸ್ ಮಾಡಿ ಒಂದು ಕಡೆ ತುಪ್ಪ ಹಾಕಿ ಒಂದು ಕಡೆ ಏನು ಪಲ್ಯ ಮಾಡಿರ್ತೀವಲ್ಲ ಅದನ್ನು ಹಾಕಿ, ಪಲ್ಯಕ್ಕಿಂತ ಅವನಿಗೆ ಚಟ್ನಿ ಜಾಸ್ತಿ ಇಷ್ಟ. ಸೊ ಅದನ್ನೇ ಹಾಕಿ ಕೊಡ್ತೀನಿ. ಏನು ಸೌತೆಕಾಯಿ ರಾಯ್ತ ಮಾಡಿದ್ನಲ್ವ ಅದನ್ನು ಹಾಕಿಕೊಟ್ಟೆ. ಕುಕುಂಬರ್ ಅಂದರೆ ತುಂಬ ಇಷ್ಟ ಅವನಿಗೆ. ಸೊ ನಂತರ ಸ್ವಲ್ಪ ಹೊತ್ತು ಆಟ ಆಡಬೇಕು ಅಂತ ಹೇಳ್ದ ಅಂತ ಹೇಳ್ಬಿಟ್ಟು ಟೆರೆಸ್ ಮೇಲೆ ಕರ್ಕೊಬಂದೆ. ಸ್ವಲ್ಪ ಮಣ್ಣಿಟ್ಟಿದ್ದೀನಿ ನಮ್ಮನೆ, ಅಂದರೆ ರೋಡ್ ಸೈಡೇ ಮನೆ ಆಗಿರೋದ್ರಿಂದ ಅವನಿಗೆ ಮಣ್ಣಲ್ಲಿ ಆಟ ಆಡೋಕ್ಕೆಲ್ಲ ಆಪ್ಷನ್ ಇರಲ್ಲ ಅಲ್ವಾ. ಊರಿಗೆ ಹೋದರೆ ಸ್ವಲ್ಪ ಹೊತ್ತು ಮಣ್ಣಲ್ಲೆಲ್ಲ ಆಟ ಆಡ್ತಾನೆ, ಬಟ್ ಇಲ್ಲಿ ಇರಲ್ಲ. ಹಾಗಾಗಿ ನಾನು ಟೆರೆಸಲ್ಲಿ ಬಕೆಟಲ್ಲಿ ಸ್ವಲ್ಪ ಮಣ್ಣಿಟ್ಟಿದ್ದೀನಿ, ಯಾವಾಗಲಾದ್ರು ಆಟ ಆಡ್ತಾ ಇರ್ತಾನೆ ಅವನು. ಬೋರ್ ಆಗುತ್ತೆ ಅಂದಾಗ ನಾನು ಕರ್ಕೊಂಬಂದು ಆಟ ಆಡಿಸ್ತೀನಿ. ನಾನು ಬೇರೆ ಏನಾದ್ರು ವಿಡಿಯೋ ಮಾಡ್ಕೊಳ್ಳೋದು ಅಥವಾ ವೀಡಿಯೋಸ್ ನೋಡ್ತಿರೋದು, ಸೊ ಬಟ್ಟೆ ಒಣಗಿಸೋದು, ಮಡ್ಚೋದು, ಹೀಗೆ ಏನಾದ್ರು ಮಾಡ್ತಿರ್ತೀನಿ. ಅವ್ನು ನೋಡಿ ಇಲ್ಲಿ ಚಪ್ಪಲೊಳಗೆಲ್ಲ ಮಣ್ಣು ಹಾಕ್ಕೊಂಡು ಆಟ ಆಡ್ತಾ ಇದ್ದಾನೆ.
ಮಕ್ಕಳಿಗೆ ನಾವು ಜೊತೆಲಿರಬೇಕು, ಇಲ್ಲ ಅಂದರೆ ಅವ್ರಿಗೆ ಆಟಾಡೋಕ್ಕಾದರೂ ಬಿಡಬೇಕು. ಏನೂ ಮಾಡಿಲ್ಲ ಅಂದರೆ ಈ TV ಮತ್ತು ಮೊಬೈಲ್ ಅಡಿಕ್ಷನ್ ಜಾಸ್ತಿ ಆಗೋಗುತ್ತೆ. ಇವನಿಗೆ TV ಮತ್ತು ಮೊಬೈಲು ಬೇಕೇ ಬೇಕು ಅಂತೇನಿಲ್ಲ. ನಾನು ಅವನ ಜೊತೆ ಟೈಮ್ ಕೊಟ್ಟು ಅವನ ಜೊತೆ ಸ್ಪೆಂಡ್ ಮಾಡಿದರೆ ಅವನು ಆರಾಮಾಗಿರ್ತಾನೆ ಆಟ ಆಡಿಕೊಂಡು. ಬಟ್ ನನಗೆ ಟೈಮ್ ಸಾಕಾಗೋಲ್ಲ, ಕೆಲಸ ಮುಗಿಯೋದೇ ಲೇಟಾಗಿ ಹೋಗುತ್ತೆ. ಹಾಗಾಗಿ ನಂತರ ಅವನಿಗೆ ಬಾದಾಮಿ ಹುರ್ಕೊಡೋಣ, ಅಂದರೆ ಮಖಾನ ಎಲ್ಲ ಯಾವಾಗಲೂ ತಿಂತಿರ್ತಾನಲ್ವ, ಸೊ ಬಾದಾಮಿ ಸ್ವಲ್ಪ ಉಪ್ಪು ಹಾಕಿ ಫ್ರೈ ಮಾಡಿಕೊಡೋಣ ಅಂತ ಹೇಳಿಬಿಟ್ಟು ಬಾದಾಮಿನ ಇಲ್ಲಿ ಫ್ರೈ ಮಾಡ್ತಾಯಿದ್ದೀನಿ. ಸ್ವಲ್ಪ ಕೆಂಪಗೆ ಹುರಿದ್ರೆ, ಅಂದರೆ ಈ ರೀತಿ ಹುರ್ಕೊಂಡ್ರೆ ತಿನ್ನೋಕ್ಕೆ ತಣ್ಣಗಾದ್ಮೇಲೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನಾನಿಲ್ಲಿ ಒಂದು ಚಾಪರ್ ಬೇಕಿತ್ತು ನನಗೆ, ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಬೇಕು ಅಂತ ಹೇಳಿಬಿಟ್ಟು. ಸೊ ವುಡ್ಡಿಂದು ತರಿಸ್ಕೊಂಡಿದ್ದೆ. ನೆಕ್ಸ್ಟು ಬೇರೆ ಏನೋ ಬೆಂಗಳೂರಲ್ಲಿ ಇನ್ನೊಂದೇನೋ ತರಿಸ್ಕೊಂಡಿದ್ದೆ. ಬಟ್ ಅದು ನನಗೆ ಯಾವುದು ಸ್ವಲ್ಪ ಟೈಮ್ ಯೂಸ್ ಮಾಡಿದೆ, ಮತ್ತು ಅದು ಯಾವುದು ನನಗೆ ಅಷ್ಟೊಂದು ಸ್ಯಾಟಿಸ್ಫ್ಯಾಕ್ಷನ್ ಆಗಲಿಲ್ಲ. ಬಟ್ ಇದು ಸುಮಾರು ಕಡೆ ನೋಡಿದ್ದೆ ಅಲ್ವಾ, ಚೆನ್ನಾಗಿರ್ಬೋದು ಅಂತ ಹೇಳಿ ತರಿಸ್ಕೊಂಬಿಡೋಣ ಅಂತ ತುಂಬ ದಿನದಿಂದ ಯೋಚನೆ ಮಾಡ್ತಾಯಿದ್ದೆ. ಸೊ ಈಗ ನನಗೆ ಬೇಕಿತ್ತು, ಅಯ್ಯೋ ತರಿಸ್ಕೊಳ್ಳೋಣ, ಚೆನ್ನಾಗಿದ್ದರೆ ಯೂಸ್ ಮಾಡಿದ್ರಾಯಿತು. ಅಂದರೆ ವುಡ್ಡಿಂದು ಅವೆಲ್ಲ ಇದು ಏನು ಸ್ವಲ್ಪ ಬೂಶ್ ಬಂದಂಗೆ ಹೀಗೆಲ್ಲ ಆಗಿತ್ತು. ಹಾಗಾಗಿ ಅಷ್ಟು ಒಳ್ಳೆಯದಲ್ಲ ಅಂತೆಲ್ಲ ಕೆಲವೊಂದು ಕಡೆ ಎಲ್ಲ ನೋಡಿದೆ. ಸೊ ನಾನು ಬೇರೆ ವೀಡಿಯೋಸಲ್ಲೆಲ್ಲ ನೋಡಿದ್ದೆ, ತುಂಬ ಜನ ಇದನ್ನೇ ಯೂಸ್ ಮಾಡ್ತಾಯಿದ್ರು. ಸೊ ಒಳ್ಳೆಯದು ಕೂಡ ಅಂತ ಹೇಳಿಬಿಟ್ಟು ನಾನು ಇದನ್ನೇ ಬುಕ್ ಮಾಡಿದೆ. ಸೊ ಬುಕ್ ಮಾಡಿ ಒಂದು 2-3 ಡೇಸ್ಗೆ ಬಂತು. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ನಾನು ಓಪನ್ ಮಾಡಿ ತೋರಿಸ್ತಾ ಇದ್ದೀನಲ್ವ, ಏನು ಇವಳು ಪ್ರತಿಯೊಂದು ವಿಡಿಯೋದಲ್ಲೂ ಒಂದೊಂದು ತರಿಸ್ಕೊಂಡಿರೋದು ಹಾಕ್ತಾಳೆ ಅಂತ ಅಂದ್ಕೊಳ್ಳೋದು ಬೇಡ. ಬಟ್ ಯಾರಿಗಾದರೂ ಯೂಸ್ ಆಗುತ್ತೆ ಅನ್ನೋ ಸಲುವಾಗಿ ನಾನು ಓಪನ್ ಮಾಡಬೇಕಾದ್ರೆ ಇದನ್ನು ವಿಡಿಯೋ ಮಾಡ್ಕೊಂಬಿಡ್ತೀನಿ. ಇಷ್ಟ ಆದವರು ಯೂಸ್ ಮಾಡ್ಬೋದು. ನಾನು ಇದನ್ನು 350 ಏನೋ, ಹಾಂ ಮೇ ಬಿ 350 ಏನೋ ಕೊಟ್ಬಿಟ್ಟು ಬುಕ್ ಮಾಡ್ಕೊಂಡಿದ್ದೆ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿದೆ. ಏನೂ ಇದು ಆಗಲ್ಲ. ನಾವೇನದು ಅಡುಗೆ ಮಾಡ್ತೀವಲ್ವ, ಅಲ್ಲೇ ಇಟ್ಕೊಂಬಿಟ್ಟು ಕಟ್ ಮಾಡ್ಕೊಂಡು ನೀಟಾಗಿ ಕಟ್ ಮಾಡ್ಕೊಂಡು ಹೋದ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ. ಕೆಳಗಡೆ ಚೆಲ್ಕೊಂಡು ಹೋಗಲ್ಲ, ಅದಕ್ಕೆ ಅಂಟ್ಕೊಳ್ಳಲ್ಲ. ನಾವು ಕಟ್ ಮಾಡಿ ಆದಮೇಲೆ ಕೂಡ ನೀಟಾಗಿ ಬಂದ್ಬಿಡುತ್ತೆ. ನಾವು ಬೇರೆ ಯಾವ್ದಾದ್ರು ಪಾತ್ರೆಗೆ ಸರ್ವ್ ಮಾಡ್ಕೋಬೋದು. ಹಾಗಿತ್ತು, ನಂಗೆ ತುಂಬ ಇಷ್ಟ ಆಯಿತು ಕೂಡ. ಸೊ ಹಾಗೆ ಶ್ರೇಯನ್ನು ಏನು ಕಾರ್ನ್ ಇತ್ತಲ್ವ, ಸೂಪ್ ಮಾಡೋಣ, ಕಾರ್ನ್ ನನಗೆ ಬೇಯಿಸ್ಕೊಡೋಕೆ ಹೇಳಿದ್ದ. ಹಾಗಾಗಿ ನಾನೇನು ಮಾಡಿದೆ, ಹೇಗೋ ಚಾಪರ್ ಒಂದು ಬಂದಿದೆ ಅಲ್ವ, ಅದರಲ್ಲಿ ಒಂದು ಸಲ ಟ್ರೈ ಮಾಡಿ ನೋಡೋಣ, ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಒಂದು ಸೂಪ್ ಮಾಡಿಬಿಡೋಣ ಕಾರ್ನಿಂದು ಅಂತ ಹೇಳಿ ನಾನು ಈಗ ಕಾರ್ನೆಲ್ಲ ಬಿಡಿಸ್ಕೋತಾ ಇದ್ದೀನಿ.
ಸೊ ಮಾಡೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೆ. ಅಷ್ಟೊತ್ತಿಗೆ ನಮ್ಮದು ಏರಿಯಾದು ಗಣಪತಿ ಬಿಡಬೇಕು, ಬಿಡೋದು ಅಂತ ಹೇಳಿಬಿಟ್ಟು ಗೊತ್ತಿತ್ತು ಮೊದಲೇ. ಸೊ ಅದು ಬರ್ತಾ ಇದೆ ಹತ್ತಿರದಲ್ಲಿ ಅಂತ ಹೇಳಿ ನಾನು ಶ್ರೇಯಾನ್ ಕರ್ಕೊಂಡು ರೋಡ್ ಸೈಡ್ ನಿಂತ್ಕೊಂಡೆ ನಮ್ಮ ಮನೆ ಎದುರುಗಡೆನೆ. ತುಂಬ ಚೆನ್ನಾಗಿತ್ತು. ಆ್ಯನಿಮಲ್ಸು ಏನು ಜಿಂಕೆ, ಲಯನ್ನು, ದನ, ಹೀಗೆಲ್ಲ ಸುಮಾರು ಡಿಫ್ರೆಂಟ್ ಡಿಫ್ರೆಂಟಾಗಿ ಇತ್ತು. ಶ್ರೇಯಾನಿಗೆ ನೋಡಿದ್ರೆ ಖುಷಿ ಆಗತ್ತಲ್ವ, ಹಾಗಾಗಿ ಲಾಸ್ಟ್ ಟೈಮು ನೈಟ್ ಆಗಿಬಿಟ್ಟಿತ್ತು ಅದು ಗಣಪತಿ ಬಿಡಬೇಕಾದ್ರೆ. ಬಟ್ ನೋಡಿದ್ದವನು ಲೈಟಿಂಗ್ಸ್ ಎಲ್ಲ ಇತ್ತು, ಚೆನ್ನಾಗಿತ್ತು. ಬಟ್ ಇದು ಸ್ವಲ್ಪ ಬೇಗನೆ ಬಿಟ್ಟರು, ಮನೆ ಹತ್ತಿರದಲ್ಲೇ ಇರೋದು, ಬೇಗನೆ ಬಿಟ್ಟು ಸುಮಾರು ಒಂದೆರಡು ರೌಂಡ್ ಮಾಡ್ಕೊಂಡು ಹೋಗೋದ್ರಿಂದ ಬಿಡೋದು ಲೇಟಾಗುತ್ತೆ, 12 ಗಂಟೆ 1 ಗಂಟೆ ಆಗುತ್ತೆ. ಬಟ್ ನಮ್ಮನೆ ಎದುರುಗಡೆ ಬಂದಿದ್ದು ಬೆಳಕಿರ್ತಾನೆ, ಅಂದರೆ ಹಗಲಲ್ಲೇ ಬಂದಿದೆ ಒಂದು 5 ಗಂಟೆ 5:30 ಅಷ್ಟೊತ್ತಿಗೆ. ಸೊ ತುಂಬ ಚೆನ್ನಾಗಿತ್ತು ನೋಡಿ, ಇದರಲ್ಲಿ ಯಾವ್ಯಾವ ಥರ ಮಾಡಿದ್ದಾರೆ ಅಂತ. ನೆಕ್ಸ್ಟು ಅದು ಗಣಪತಿ ಹಿಂದ್ಗಡೆ ಈ ರೀತಿ ಎಲ್ಲ ಏನದು ಏರಿಂದು ಬರುತ್ತಲ್ವ, ಅದರದ್ದೆಲ್ಲ ಚೆನ್ನಾಗಿರೋದೆಲ್ಲ ಇತ್ತು ಗೊಂಬೆಗಳು. ಅದರಲ್ಲಿ ಶ್ರೇಯಾನ್ ಬೇಕು ಅಂತ ಹಠ ಮಾಡಿ ಕೃಷ್ಣನ್ ತೊಗೊಂಡ. ಅದು ಸಖತ್ ಚೆನ್ನಾಗಿತ್ತು, ಬಿಟ್ಟ ತಕ್ಷಣ ಮೇಲ್ಗಡೆ ಹೋಗ್ತಿತ್ತಲ್ಲ, ಸೊ ಕೃಷ್ಣನೇ ಬೇಕು ಅಂತ ಹೇಳ್ಬಿಟ್ಟು ತೊಗೊಂಡ. ಅದನ್ನು ಬೇಗ ಒಳಗಡೆ ತೊಗೊಂಡೋಗಿ ಆಟಾಡಬೇಕು ಅನ್ನೋ ಅವನಿಗೆ ಹುಚ್ಚು, ಹಾಗಾಗಿ ಅದನ್ನು ತೊಗೊಂಡು ಹೋಗಬೇಕು ತೊಗೊಂಡು ಹೋಗಬೇಕು ಅಂತ ಹೇಳ್ಬಿಟ್ಟು ನಮ್ಮ ಅಂಗಡಿ ಕೆಲ್ಸಕ್ಕೆ ಬರ್ತಾರಲ್ಲ ಅವ್ರ ಜೊತೇಲಿ ಇದ್ದ ಅವನು, ಅವ್ರ ಹತ್ರ ಹೇಳ್ತಾ ಇದ್ದ. ನೆಕ್ಸ್ಟು ಎಲ್ಲದು ಗಣಪತಿ ಹೋಯ್ತಲ್ವ, ಅದೆಲ್ಲ ಮುಗಿದ್ಮೇಲೆ ನಾವು ಒಳಗಡೆ ಬಂದು ಕಾರ್ನೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಈಗ ಬಿಡಿಸ್ಕೋತಾ ಇದ್ದೀನಿ. ನಂತರ ಏನೇನು ವೆಜಿಟೇಬಲ್ಸ್ ಬೇಕು ಕಟ್ ಮಾಡ್ಕೋತೀನಿ.
ವೆಜಿಟೇಬಲ್ಸ್ ಏನೇನು ಬೇಕು ಅಂತ ನಾನಿಲ್ಲಿ ಕಟ್ ಮಾಡ್ಕೊಂಡಿದ್ದು ನೋಡಿದ್ರಲ್ವ. ನಾನಿಲ್ಲಿ ಕ್ಯಾಬೇಜು, ಕ್ಯಾರೆಟು, ಬೀನ್ಸು, Capsicum ಮತ್ತು ಬಿಡಿಸಿಟ್ಕೊಂಡಿರೋ ಕಾರ್ನು ಇದಿಷ್ಟು ತೊಗೊಂಡಿದ್ದೀನಿ. ಸಣ್ಣದಾಗಿ ಕಟ್ ಮಾಡಿ, ಎಷ್ಟು ಚಿಕ್ಕದಾಗಿ ಕಟ್ ಮಾಡ್ಕೋತೀವೋ ಅಷ್ಟು ಚೆನ್ನಾಗಿರುತ್ತೆ ಇದು. ನಂತರ ಇಲ್ಲಿ ಆಯಿಲ್ ಹಾಕಿಬಿಟ್ಟು ಶುಂಠಿ ಮತ್ತು ಏನು ಬೆಳ್ಳುಳ್ಳಿ ಇದನ್ನು ಸಣ್ಣ ಕಟ್ ಮಾಡ್ಕೊಳ್ಬೋದು. ನಾನಿಲ್ಲಿ ಸಣ್ಣ ಕಟ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಟೈಮ್ ಆಗುತ್ತೆ ಅಂತ ಹೇಳಿಬಿಟ್ಟು ಎರಡನ್ನು ಚೆನ್ನಾಗಿ ಜಜ್ಜಿಟ್ಕೊಂಡೆ. ಜಜ್ಜಿಟ್ಕೊಂಡು ಎಣ್ಣೆ ಬಿಸಿ ಆದ ತಕ್ಷಣ ಅದನ್ನು ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಕೆಂಪಾಗ್ತಿದ್ದಾಗೆ ಆನಿಯನ್ನು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಫ್ರೈ ಮಾಡ್ಕೊಂಡ್ಮೇಲೆ ಇದಕ್ಕೆ ಏನು ವೆಜಿಟೇಬಲ್ಸ್ ಏನೇನು ಕಟ್ ಮಾಡ್ಕೊಂಡಿದ್ದೆ ಅಲ್ವ ಅದನ್ನೆಲ್ಲ ಹಾಕಿ ಸ್ವಲ್ಪ ಬಾಡಿಸ್ಕೊತಾ ಇದ್ದೀನಿ. ನಂತರ ನೀರು ಹಾಕ್ಕೊಂಡೆ. ನೀರು ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು. ನಾನಿಲ್ಲಿ ಏನು ಮಾಡ್ತಿರೋದು, corn ಸೂಪ್ ಅನ್ನೋಕ್ಕಿಂತ ರಾಗಿ ಮತ್ತು ವೆಜಿಟೇಬಲ್ಸ್ ಕಾರ್ನೆಲ್ಲ ಹಾಕಿಬಿಟ್ಟು ಸೂಪ್ ಮಾಡೋಣ ಅಂಥೇಳಿ ಯೋಚನೆ ಮಾಡಿದೆ. ಹೆಲ್ದಿ ಕೂಡ ಅಲ್ವ ಇದು. ಸೊ ಶ್ರೇಯಾನ್ಗೆ ರಾಗಿ ಗಂಜಿ ಇದೆಲ್ಲ ತುಂಬ ಇಷ್ಟ ಅವನಿಗೆ, ರಾಗಿ ಐಟಮ್ ಎಲ್ಲ. ಸೊ ಹಾಗಾಗಿ ರಾಗಿ ಸೂಪೇ ಮಾಡೋಣ ಅಂದ್ಬಿಟ್ಟು ಯೋಚನೆ ಮಾಡಿಕೊಂಡು ನಾನು ಅದನ್ನೇ ಮಾಡಿದೆ. ಇಲ್ಲಿ ನೀರೆಲ್ಲ ಹಾಕ್ಕೊಂಡೆ. ಎಷ್ಟು ಬೇಕು ಅಷ್ಟು ಪೆಪ್ಪರ್ ಹಾಕ್ಕೊಂಡಿದ್ದೀನಿ. ಬೆಣ್ಣೆ ಹಾಕ್ಕೋಬೋದು, ಬಟ್ ಬೆಣ್ಣೆ ನಾನು ತುಪ್ಪ ಕಾಯಿಸಿಟ್ಕೊಂಡು ಸಡನ್ನಾಗಿ ನಾನು ಸೂಪ್ ಮಾಡೋ ಪ್ಲ್ಯಾನ್ ಮಾಡ್ಕೊಂಡಿದ್ನಲ್ವ, ಹಾಗಾಗಿ ಆಯಿಲ್ ಹಾಕ್ಕೊಂಡೆ. ಆಯಿಲ್ ಹಾಕ್ಕೊಂಡು ಏನು ಚೇಂಜಸ್ ಏನೂ ಆಗಲ್ಲ. ಚೇಂಜಸ್ ಏನಾಗುತ್ತೆ ಅಂದರೆ ಸ್ವಲ್ಪ ಟೇಸ್ಟಲ್ಲಿ ಏನಾದ್ರು ಚೇಂಜ್ ಆಗ್ಬೋದು. ಬಟ್ ನಾನು ಆಯಿಲ್ ಹಾಕ್ಕೊಂಡೆ, ನನಗೇನು ಅಷ್ಟೊಂದೇನು ಟೇಸ್ಟಲ್ಲಿ ಚೇಂಜು ಅಂತ ಅನ್ನಿಸ್ಲೇ ಇಲ್ಲ ನನಗೆ. ಸೊ ನಾನು ನೆಕ್ಸ್ಟ್ ಏನು ಮಾಡಿದೆ, ನಾನು ಇದೆಲ್ಲ ನೀರು ಕುದೀತಲ್ವ, ಉಪ್ಪು ಪೆಪ್ಪರ್ ಹಾಕ್ಕೊಂಡು ಬ್ಲ್ಯಾಕ್ ಪೆಪ್ಪರ್ನ ಪೌಡ್ರ್ ಮಾಡಿಟ್ಕೊಂಡು ಅದನ್ನು ಕುದಿದ ತಕ್ಷಣ ರಾಗಿ ಹಿಟ್ಟನ್ನು ಒಂದೆರಡು ಸ್ಪೂನು ನಾನು ನೀರು ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಅದನ್ನು ಕುದಿದ ತಕ್ಷಣ ನೀರು ಕುದಿಯುತ್ತಲ್ಲ ಆವಾಗ ಇದಕ್ಕೆ ಹಾಕಿ ಮಿಕ್ಸ್ ಮಾಡ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡೆ. ಕುದಿಸ್ಕೊಂಡು ಅದು ಟೇಸ್ಟ್ ನೋಡಿದೆ. ಉಪ್ಪು ಬೇಕಾ ಅಥವಾ ಪೆಪ್ಪರ್ ಸ್ವಲ್ಪ ಸ್ಪೈಸಿ ಬೇಕು ಅಂದರೆ ಪೆಪ್ಪರ್ ಆ್ಯಡ್ ಮಾಡ್ಕೋಬೋದು. ಉಪ್ಪು ಪೆಪ್ಪರು ಮತ್ತೆ ಹಾಕ್ಕೊಂಡಿದ್ದೀನಿ ನಾನು ಎಷ್ಟು ಬೇಕೋ ಅಷ್ಟು. ನಂತರ ಒಂದು ಅರ್ಧ ಕಡೆ ಲಿಂಬೆ ಹಣ್ಣು ಹಿಂಡಿದ್ದೀನಿ. ಸೊ ತುಂಬ ಚೆನ್ನಾಗಾಗಿತ್ತು ಸೂಪ್ ಮಾತ್ರ.
ಚೆನ್ನಾಗಿದೆಯಾ ಹೇಳಿ ನೋಡು.
ಹಾ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಇಷ್ಟ ಆಯ್ತಾ? ಕುಡಿ.
ಶ್ರೇಯಾನ್ಗೆ ತುಂಬ ಇಷ್ಟ ಆಯಿತು ಅಂತೆ. ಸೊ ನಾನು ಹೀಗೆ ಮಾಡ್ತೀನಿ, ವೆಜಿಟೇಬಲ್ಸ್ ಎಲ್ಲ ಮಕ್ಕಳು ತಿನ್ನದೇ ಇದ್ದಾಗ ಅವ್ರಿಗೆ ಇಷ್ಟ ಆಗೋ ರೀತಿಯಲ್ಲಿ ಮಾಡಿಕೊಟ್ರೆ ವೆಜಿಟೇಬಲ್ಸ್ ಎಲ್ಲ ಅವ್ರ ಹೊಟ್ಟೆಗೆ ಹೋಗೇ ಹೋಗುತ್ತೆ. ಸೊ ಮಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ ಮಕ್ಕಳಿರುವಾಗ. ಸ್ವಲ್ಪ ದಾಳಿಂಬೆ ಹಣ್ಣೆಲ್ಲ ವೇಸ್ಟ್ ಆಗ್ತಾಯಿತ್ತು, ಹಾಗೆ ಅದನ್ನೆಲ್ಲ ಬಿಡಿಸಿಟ್ಕೊಂಡು ಕಾಳೆಲ್ಲ ಬಿಡಿಸ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ಳೋಣ ಅಂತ ಹೇಳಿ ಕಟ್ ಮಾಡ್ಕೊತಾ ಇದ್ದೆ. ನಂತರ ನೈಟು ಊಟಕ್ಕೆ ಏನು ಒಂದು ಸೂಪ್ ಮಾಡ್ಕೊಂಡಿದ್ದೆಲ್ಲ ಅದು ಸ್ವಲ್ಪ ಹೆವಿ ಇರುತ್ತಲ್ವ, ಹಾಗಾಗಿ ನಾನು ಕೆಂಪಕ್ಕಿದು ಗಂಜಿ ಮಾಡಿಕೊಂಡು ಊಟ ಮಾಡಿಬಿಟ್ಟೆ. ಸೊ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನನ್ನ ವ್ಲಾಗ್ ನಿಮ್ಗೆ ಇಷ್ಟವಾಗಿದೆ ದಯವಿಟ್ಟು ಲೈಕ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಸಪೋರ್ಟ್ ನನಗೆ ದಯವಿಟ್ಟು ಬೇಕು. So thank you all, thank you so much. ಮುಂದಿನ ವ್ಲಾಗಲ್ಲಿ ಭೇಟಿಯಾಗೋಣ. Good night all, thank you.
ಪ್ರತಿ ಬೆಳಿಗ್ಗೆಯೂ ಹೊಸ ಅವಕಾಶ. ನಿನ್ನೆ ಏನು ನಡೆದಿತ್ತೆಂದು ಮರೆತು ಬಿಡು. ಇಂದು ಮತ್ತೆ ಪ್ರಾರಂಭಿಸು. ದಿಟ್ಟತನದಿಂದ ಮಾಡಿದ ಪ್ರತಿಯೊಂದು ಹೆಜ್ಜೆಯು ನಿನ್ನನ್ನು ನಿನ್ನ ಗುರಿಯತ್ತ ಕರೆದೊಯ್ಯುತ್ತದೆ.